ಪರಲೋಕದ ತಾಯಿಯ ಕುರಿತು ನೀವು ಎಂದಾದರೂ ಕೇಳಿದ್ದೀರಾ? ಸತ್ಯವೇದವು ದೇವರ ಕುರಿತು ಸಾಕ್ಷೀಕರಿಸುವ ಪುಸ್ತಕವಾಗಿದೆ. ಪರಲೋಕದಲ್ಲಿರುವ ನಮ್ಮ ತಂದೆಯೇ, ತಂದೆ ದೇವರ ಅಸ್ತಿತ್ವವನ್ನು ಯೇಸು ನಮಗೆ ಕಲಿಸಿದರು. ಅಪೊಸ್ತಲ ಪೌಲನು ನಮಗೆ ತಾಯಿ ದೇವರ ಉಪಸ್ಥಿತಿಯನ್ನು ಕಲಿಸಿದನು. ಆದರೆ ಮೇಲಣ ಯೆರೂಸಲೇಮ್ ಎಂಬವಳು ಸ್ವತಂತ್ರಳು, ಇವಳೇ ನಮಗೆ ತಾಯಿ. ಪ್ರಕೃತಿಯ ತತ್ವದ ಮೂಲಕವೂ ನಾವು ತಾಯಿ ದೇವರ ಅಸ್ತಿತ್ವವನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಸಿಹಿ ಸುಗಂಧ ಮತ್ತು ಬಣ್ಣದ ಹೂವುಗಳು, ಆಕಾಶದ ಕಡೆಗೆ ನೇರವಾಗಿರುವ ಹಸಿರು ಮರಗಳು, ಹುಲ್ಲುಗಾವಲಿನ ರಾಜನಾದ ಸಿಂಹ, ಆಕಾಶದ ಅಧಿಪತಿಯಾದ ಹದ್ದು, ಸಮುದ್ರದ ಫ್ಯಾಷನ್ ಮಾದರಿಯಾದ ಉಷ್ಣವಲಯದ ಮೀನು ಮತ್ತು ಮುದ್ದು ಮಗು ಎಲ್ಲರಿಗೂ ಅವರ ತಾಯಿಯ ಮೂಲಕ ಜೀವ ನೀಡಲಾಗುತ್ತದೆ. ಹಾಗಾದರೆ ನಮಗೆ ಆತ್ಮಿಕ ಜೀವವನ್ನು ಯಾರು ಕೊಡುತ್ತಾರೆ? ಎಲ್ಲ ಜೀವಿಗಳಿಗೆ ತಮ್ಮ ತಾಯಿಯಿಂದ ಜೀವವನ್ನು ಹೊಂದುವಂತೆ ಆತ್ಮಿಕ ಜೀವವನ್ನು ತಾಯಿ ದೇವರು ಕೊಟ್ಟಿದ್ದಾರೆ. ಆತ್ಮನು ಮದಲಗಿತ್ತಿಯೂ ಬಾ ಅನ್ನುತ್ತಾರೆ. ಕೇಳುವವನು ಬಾ ಅನ್ನಲಿ, ಬಾಯಾರಿದವನು ಬರಲಿ, ಇಷ್ಟವುಳ್ಳವನು ಜೀವಜಲವನ್ನು ಕ್ರಯವಿಲ್ಲದೆ ತೆಗೆದುಕೊಳ್ಳಲಿ.